Hi everyone, welcome back JR Creations. ಇವತ್ತು ಕಲೆಕ್ಷನ್ಸು ನವರಾತ್ರಿ Day-4(Orange). ಇವತ್ತು ದೇವ್ರಿಗೆ ಆರೆಂಜ್ ಕಲರ್ ಅಲ್ವಾ ಉಡ್ಸೋದು, ಸೊ ಅದರಿಂದ ಇವತ್ತು ನಾನು ಆರೆಂಜ್ ಕಲರ್ ಸ್ಯಾರಿ ವೇರ್ ಮಾಡಿ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು, ಸೆಮಿ ಕ್ರೇಪ್ ಆಗಿರುತ್ತೆ ಇವೆಲ್ಲಾನು. ಯಾರು ಮಿಸ್ ಮಾಡ್ಕೋಬೇಡಿ. ಇವತ್ತು ಕಲೆಕ್ಷನ್ಸ್ ಎಲ್ಲ ಮತ್ತೆ ಆಫರ್ಸು ನಿಮಗೆ ಗೊತ್ತಾಗಬೇಕು ಅಂದರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೆಫ್ಟ್ ಸೈಡ್ ನಿಮಗೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ನೀವು ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಬೆಲ್ ಬಟನ್ನ ಆಲ್ ಅಂತ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ನೋಟಿಫಿಕೇಶನ್ಸ್ ಎಲ್ಲ ನಿಮಗೆ ಇಮ್ಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಬುಕ್ ಮಾಡ್ಕೋಬೋದು. ಹೇಗೆ ಬುಕ್ ಮಾಡಬೇಕು ಅಂದರೆ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ, 9663452819, ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಫಸ್ಟ್ ಸ್ಯಾರಿ ನಾನು ವೇರ್ ಮಾಡಿದ್ದೀನಲ್ಲ, ಆರೆಂಜ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ ಬ್ಯೂಟಿಫುಲ್ ಆಗಿದೆ. ನಿಮಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ನೋಡಿ ಝರಿ ಲೈನ್ಸ್ ಬಂದಿದೆ, ಗೋಲ್ಡನ್ ಝರಿಯಲ್ಲಿ ಹಾರಿಸಾಂಟಲ್ ಲೈನ್ಸ್. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ನಿಮಗೆ ಟ್ರಾನ್ಸ್ಪರೆಂಟ್ ಇಲ್ಲ, ಸ್ಯಾರಿ ತುಂಬಾ ಚೆನ್ನಾಗಿದೆ. ಬಾರ್ಡರು ರಿಚ್ ಲುಕ್ ಬರುತ್ತೆ ನಿಮಗೆ ಕಾಂಟ್ರಾಸ್ಟ್ ಕಲರಲ್ಲಿ. ಪ್ಲೀಟ್ಸು ನೀವು ಅಬ್ಸರ್ವ್ ಮಾಡಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ಸ್ಯಾರಿ ಕಟ್ ಬಂದು 6.5 ಕಟ್ ಬರುತ್ತೆ. ಮತ್ತು ಸ್ಮಾಲ್ ಸ್ಮಾಲ್ ಫಂಕ್ಷನ್ಸ್ಗೆಲ್ಲ ಆರಾಮಾಗಿ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ಪಲ್ಲುನು ನಿಮಗೆ ಕಾಂಟ್ರಾಸ್ಟ್ ಕಲರಲ್ಲಿ ಬರುತ್ತೆ, ಗೋಲ್ಡನ್ ಸರಿ ಲೈನ್ಸ್ ಬರುತ್ತೆ. ಮತ್ತು ಬ್ಲೌಸ್ ನಿಮಗೆ ನೋಡಿ, ಇದೇ ಬ್ಲೌಸೇ ನಿಮಗೆ ಹೈಲೈಟ್ ಅಂತ ಹೇಳ್ಬೋದು. ಕಾಂಟ್ರಾಸ್ಟ್ ಕಲರ್ ಮೇಲೆ ಬ್ರೊಕೇಡ್ ಬಂದಿದೆ. ಇದು ಬೇರೆ ಸ್ಯಾರೀಸ್ಗೆಲ್ಲ ನೀವು ಪೇರಪ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ. ಬ್ಲೌಸು ಫುಲ್ 1 ಮೀಟರ್ಗಿಂತ ನೋಡಿ ಜಾಸ್ತಿನೇ ಬರುತ್ತೆ. ಇದೆಲ್ಲ ನಿಮಗೆ ಫೆಸ್ಟಿವಲ್ ಆಫರ್ ಸೇಲ್ ಅಂತ ಹೇಳ್ತಿದ್ದೀನಿ. ಸೊ ಅದರಿಂದ ನಾವು ಏನು ಮಾರ್ಜಿನ್ ಇಟ್ಕೊಂತಿಲ್ಲ, ನಿಮ್ಗೆಲ್ಲರಿಗೂ ಯೂಸ್ ಆಗಲಿ ಅನ್ನೋ ಥರನೇ ನಾವು ಬಂದಿರೋ ರೇಟ್ಗೆ ಕೊಟ್ಬಿಡ್ತಿದ್ದೀವಿ. ಅದಕ್ಕೆ ನಿಮಗೆ ಆಫರಲ್ಲಿ ಸಿಗ್ತಿರೋದು ಓನ್ಲಿ ₹1200 ಮಾತ್ರ ಆಗುತ್ತೆ. ಈ ಸ್ಯಾರಿ ಪ್ರೈಸ್ ₹1200 ಮಾತ್ರ ಆಗುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇದರಲ್ಲಿ ಕಲರ್ಸ್ ನಾನು ಒಂದೊಂದಾಗಿ ತೋರಿಸ್ಕೊಂಡು ಬರ್ತೀನಿ. ನೆಕ್ಸ್ಟ್ ಕಲರ್ ಲ್ಯಾವೆಂಡರ್ಗೆ wine colour combination. All over ಸ್ಯಾರಿನ ನಿಮಗೆ ಸೇಮ್ ನಾನು ವೇರ್ ಮಾಡಿರೋ ತರಾನೇ ಇರುತ್ತೆ. ಬ್ಲೌಸ್ ಅಂಡ್ ಪಲ್ಲು ನಿಮಗೆ ಕಾಂಟ್ರಾಸ್ಟ್ ಕಲರ್ಸ್ ಅಲ್ಲಿ ಬಂದಿರುತ್ತೆ. ಲ್ಯಾವೆಂಡರ್ ಪಿಂಕ್ಗೆ ವೈನ್ ಕಲರ್ ಕಾಂಬಿನೇಷನ್. ಮೆಹಂದಿ ಗ್ರೀನ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ರೇರ್ ಕಲರ್, ಬ್ಯೂಟಿಫುಲ್ ಕಲರ್ ಅಂತಾನೆ ಹೇಳ್ಬೋದು. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಝರಿ ಲೈನ್ಸ್ ಬಂದಿರುತ್ತೆ. ಲೈಟ್ ಪಿಸ್ತಾ ಗ್ರೀನ್ಗೆ bottle green colour combination. Next colour royal ಬ್ಲೂಗೆ sky blue colour combination. ನೋಡಿ ಎಷ್ಟು ಎಲಿಗೆಂಟ್ ಆಗಿ ಕಾಣಿಸ್ತಿದೆ, ತುಂಬಾ ಗ್ಲಾಸಿ ಲುಕ್ ಇದೆ ಇದಂತೂ. ಫಿನಿಶಿಂಗ್ ಅಷ್ಟು ಚೆನ್ನಾಗಿದೆ ಸ್ಯಾರಿ. ರಾಯಲ್ ಬ್ಲೂಗೆ sky blue colour combination. Next colour ಬ್ಲ್ಯಾಕ್ಗೆ olive green colour combination. Mostly ಎಲ್ಲರಿಗೂ ಬ್ಲ್ಯಾಕ್ ಇಷ್ಟ ಆಗುತ್ತೆ ನೋಡಿ. ಒನ್ ಪೀಸ್ ಮಾತ್ರ ಅವೈಲೇಬಲ್ ಇದೆ. ಯಾರಿಗೆ ಬೇಕಂದ್ರೆ ಅವ್ರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಬ್ಲ್ಯಾಕ್ಗೆ olive green colour combination.
Next colour Rama ಗ್ರೀನ್ಗೆ ನಿಮಗೆ sea green colour combination available ಇದೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್. ನಿಮಗೆ ವಿಡಿಯೋ ಅಲ್ಲಿ ಎಕ್ಸಾಕ್ಟ್ ಶೋ ಆಗುತ್ತೆ ಕಲರ್ಸು. ನೀವು ಆರಾಮಾಗಿ ನೋಡಿ, ಯಾವ್ದು ಬೇಕಂದ್ರೆ ಅದನ್ನ ಇದೇ ತರ ಸ್ಕ್ರೀನ್ ಶಾಟ್ ತಗೊಂಡು ಕಳ್ಸ್ಕೊಟ್ರೆ ನಿಮಗೆ ಅವೈಲಬಲ್ ಇದೆಯಾ ಇಲ್ವಾ ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ಕಲರ್ ಬಾಟಲ್ ಗ್ರೀನ್ಗೆ red colour combination. Next colour lavender ಪಿಂಕ್ಗೆ bottle green colour combination. ಎಲ್ಲ ಕಲರ್ಸು ಡಿಫ್ರೆಂಟ್ ಇದೆ, ನಿಮಗೆ ಯಾವುದು ರಿಪೀಟ್ ತೋರಿಸ್ತಿಲ್ಲ ನೋಡಿ. ಲ್ಯಾವೆಂಡರ್ಗೆ ಫಸ್ಟ್ ತೋರಿಸಿರೋ ಕಲರ್ ವೈನ್ ಕಲರ್, ಇದು ಲ್ಯಾವೆಂಡರ್ಗೆ bottle green colour combination. Next colour olive ಗ್ರೀನ್ಗೆ ನಿಮ್ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಬರುತ್ತೆ ನೋಡಿ. ಇದು ಅಷ್ಟೇ olive green colour, different colour and rare colour combination ಇದು. ಆಲಿವ್ ಗ್ರೀನ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್. ನೋಡಿದಿರಲ್ವಾ ಇವತ್ತು ಕಲರ್ಸ್, ಕಲರ್ ಕಾಂಬಿನೇಷನ್ಸ್ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಇದೆಲ್ಲ ಸೆಮಿ ಕ್ರೇಪ್ ಮೈಸೂರ್ ಸಿಲ್ಕ್ ಫ್ಯಾಬ್ರಿಕ್ ಆಗಿರುತ್ತೆ. ವಿತ್ ಹಾರಿಜಾಂಟಲ್ ಲೈನ್ಸ್ ಬಂದಿರುತ್ತೆ, ಕಾಂಟ್ರಾಸ್ಟ್ ಕಲರ್ಸ್ ಬಂದಿರುತ್ತೆ. ಬ್ಲೌಸ್ ಅಂಡ್ ಪಲ್ಲು ನಿಮಗೆ ಕಾಂಟ್ರಾಸ್ಟ್ ಕಲರ್ ಅಲ್ಲೇ ಇರುತ್ತೆ. ಈ ಸ್ಯಾರಿ ಪ್ರೈಸ್ ಬಂದು ನಿಮಗೆ ನವರಾತ್ರಿ Day-4(Orange)Special offer ಅಲ್ಲಿ ನಿಮಗೆ ಓನ್ಲಿ ₹1200 ಮಾತ್ರ ಇರುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆದ್ರೆ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಅಂದ್ರೆ ಗೂಗಲ್ ಪೇ, ಫೋನ್ ಪೇ ಮಾತ್ರ ಇರುತ್ತೆ. ನೀವು ಅದಕ್ಕೆ ಫೋನ್ ಪೇ, ಗೂಗಲ್ ಪೇ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿದ್ರೆ, ಇಲ್ಲ ಒಂದು ಸ್ಕ್ಯಾನರ್ ಕೋಡ್ ಕಳಿಸ್ತೀವಿ, ನೀವು ಅಲ್ಲಿ ಪೇ ಮಾಡ್ಬೋದು ಗೂಗಲ್ ಪೇ, ಫೋನ್ ಪೇ. ನೀವು ಅದನ್ನ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ನಾವು ಆರ್ಡರ್ನ ಕನ್ಫರ್ಮ್ ಮಾಡ್ತೀವಿ. ನಿಮಗೆ ಇವತ್ತು ಕಲರ್ಸ್ ಎಲ್ಲ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಮತ್ತೆ ನೀವು ನಮ್ಮ ಚಾನಲಲ್ಲಿ 9 days 9 offers 9 festival colours ನೀವು ನೋಡಬೇಕು ಅಂದರೆ ನಮ್ಮ ಚಾನಲ್ನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.